ನಕಲಿ ವೈದ್ಯರ ಅವಳಿ – ಕೋಲಾರ ಜಿಲ್ಲೆಯಲ್ಲಿ ಸಾರ್ವಜನಿಕರ ಜೀವಕ್ಕೆ ಆತಂಕ. ಕೋಲಾರ ಜಿಲ್ಲೆಯಲ್ಲಿ ನಕಲಿ ವೈದ್ಯರು ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವುದು ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆಗೆ ದೊಡ್ಡ ಧಕ್ಕೆ ನೀಡುತ್ತಿದೆ. ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ನಕಲಿ ವೈದ್ಯರ ಸಂಖ್ಯೆ ಹೆಚ್ಚಾಗುತ್ತಿರುವುದು ಗಂಭೀರ ಸಮಸ್ಯೆಯಾಗಿ ಪರಿಣಮಿಸಿದೆ. ಸಾರ್ವಜನಿಕರ ಅನಿಸಿಕೆಯನ್ನು ದುರ್ಬಳಕೆ ಮಾಡಿಕೊಳ್ಳುವ ಈ ನಕಲಿ ವೈದ್ಯರು ಯಾವುದೇ ಪ್ರಮಾಣಪತ್ರವಿಲ್ಲದೆ ವೈದ್ಯಕೀಯ ಚಿಕಿತ್ಸೆ ನೀಡುತ್ತಿದ್ದು, ಅನೇಕ ಮರಣೋತ್ತರ ಘಟನೆಗಳಿಗೆ ಕಾರಣವಾಗುತ್ತಿದ್ದಾರೆ. ಈ ನಕಲಿ ವೈದ್ಯರು ಕೆಲವೊಂದು ಗುತ್ತಿಗೆ ಆಸ್ಪತ್ರೆಗಳ ಅಥವಾ ಕ್ಲಿನಿಕ್ಗಳ ಮುಖಾಂತರ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ತಾವು ಖಚಿತ ವೈದ್ಯರಾಗಿದ್ದಂತೆ ದೃಢಪಡಿಸುತ್ತಿದ್ದಾರೆ. ಇವರು ನೀಡುವ ದವಾಯಿಗಳು ಹಾಗೂ ಚಿಕಿತ್ಸೆ ವೈದ್ಯಕೀಯ ಪ್ರಮಾಣವಿಲ್ಲದದ್ದು ಅನೇಕ ರೋಗಿಗಳಿಗೆ ಗಂಭೀರ ಪಿಡುಗು ತರಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಕೋವಿಡ್ ಬಳಿಕವೂ ಜನರಲ್ಲಿ ಆರೋಗ್ಯ ಅರಿವು ಹೆಚ್ಚಾಗುತ್ತಿದ್ದರೂ ನಕಲಿ ವೈದ್ಯರ ಮೋಸಕ್ಕೆ ಬಲಿಯಾದ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಸರ್ಕಾರಿ ಇಲಾಖೆ ನಿರ್ಲಕ್ಷ್ಯ. ಜಿಲ್ಲಾ ಆರೋಗ್ಯ ಇಲಾಖೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯವೇ ಈ ಪರಿಸ್ಥಿತಿಗೆ ಕಾರಣವಾಗಿದ್ದು, ಸಾರ್ವಜನಿಕರ ಅಸಹಾಯಕತೆಯನ್ನು ತೋರಿಸುತ್ತಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ವೈದ್ಯರ ಕೊರತೆಯ ಹಿನ್ನೆಲೆಯಲ್ಲಿ ಜನರು ನಂಬಿಕೆಯ ಆಧಾರದ ಮೇಲೆ ಚಿಕಿತ್ಸೆ ಪಡೆಯುತ್ತಿರುವುದು ನಕಲಿ ವೈದ್ಯರಿಗೆ ಅವಕಾಶ ಕಲ್ಪಿಸಿದೆ. ಸಾರ್ವಜನಿಕರು ಯಾವುದು ನಕಲಿ ಚಿಕಿತ್ಸೆ, ಯಾವುದು ನಿಜವೋ ಗುರುತಿಸಲು ಸಾಧ್ಯವಿಲ್ಲದ ಸ್ಥಿತಿಯಲ್ಲಿದ್ದಾರೆ. ಸಾರ್ವಜನಿಕರಲ್ಲಿ ಆತಂಕ. ಈ ನಕಲಿ ವೈದ್ಯರಿಂದ ಈಗಾಗಲೇ ಹಲವಾರು ಮರಣ ಪ್ರಕರಣಗಳು ಸಂಭವಿಸಿವೆ. ಆದರೆ ಇನ್ನೂ ಕಾನೂನು ಕ್ರಮಗಳನ್ನು ವಹಿಸುವಲ್ಲಿ ಎಚ್ಚರತೆ ಇಲ್ಲ. ಈ ನಿರ್ಲಕ್ಷ್ಯ ಮುಂದುವರಿದರೆ ನಂಬಿಕೆ ಹೊಂದಿದ ಹಳ್ಳಿಗಳ ಜನರು ತನ್ನದೇ ರೋಗವಿಲ್ಲದಿದ್ದರೂ ತಪ್ಪು ಚಿಕಿತ್ಸೆ ಪಡೆದ ಫಲವಾಗಿ ಜೀವ ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ವಿನಂತಿ: ಜಿಲ್ಲಾ ಆಡಳಿತ ಹಾಗೂ ಆರೋಗ್ಯ ಇಲಾಖೆ ಕೂಡಲೇ ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ನಕಲಿ ವೈದ್ಯರ ವಿರುದ್ಧ ತನಿಖೆ ನಡೆಸಿ ಕ್ರಮ ಜರುಗಿಸಬೇಕು. ಪ್ರತಿ ವೈದ್ಯರ ಪ್ರಮಾಣಪತ್ರ ಪರಿಶೀಲನೆ ಮಾಡಬೇಕು. ನಕಲಿ ವೈದ್ಯರನ್ನು ಕಾನೂನುಬದ್ಧವಾಗಿ ಬಂಧಿಸಿ ಸಾರ್ವಜನಿಕರಿಗೆ ಸುರಕ್ಷತೆ ನೀಡುವುದು ಸರ್ಕಾರದ ಕರ್ತವ್ಯವಾಗಿದೆ. ಈ ಮಾರಣಹೋಮ ತಕ್ಷಣ ನಿಲ್ಲಬೇಕೆಂದು ನಾವು ಒತ್ತಾಯಕ ವಿನಂತಿಸುತ್ತೇವೆ. ಉಪಸಂಹಾರ. ನಮ್ಮ ಸಮಾಜದಲ್ಲಿ ನಿಜವಾದ ವೈದ್ಯರ ಸೇವೆಗೆ ವಿಶ್ವಾಸವಿದೆ. ಆದರೆ ನಕಲಿ ವೈದ್ಯರ ಚಟುವಟಿಕೆ ಈ ನಂಬಿಕೆಯನ್ನು ಧ್ವಂಸಗೊಳಿಸುತ್ತಿದೆ. ಜನತೆಯ ಆರೋಗ್ಯ ಸುರಕ್ಷಿತವಾಗಿರಿಸಲು ಈ ತಕ್ಷಣದ ನಿಷ್ಕರ್ಷಕಾರಿ ಕ್ರಮ ಅತ್ಯವಶ್ಯಕ. ಈ ಹಿನ್ನೆಲೆಯಲ್ಲಿ ನಾವು ಎಲ್ಲ ಪಾಲುದಾರರು ಹಾಗೂ ಅಧಿಕಾರಿಗಳಿಗೆ ಈ ಸಮಸ್ಯೆಗೆ ಗಂಭೀರವಾಗಿ ಸ್ಪಂದಿಸಲು ಮನವಿ ಮಾಡುತ್ತಿದ್ದೇವೆ.